ಏನ್ರಿ ವಾಗಪ್ಪಾಗಿ ಕೆಲಸ ಮಾಡ್ಲಾಕತ್ತೀರಿ? ಹಿಂಗ್ ಮಾಡತ್ರ ಕೆಲಸನೇ ಮುಂದ್ಕತ್ ಹೋಗಲ್ಲ. ಏನಾರ ಮಾತಾಡ್ರಿ, ಊರನ್ನವ್ರದ್ದು ಏನಾರ ಚಾಡಿ ಚಕ್ಲಿ ಮಾತಾಡ್ತೀರ. ಐ ಶಾಂತಕ್ಕ, ನಾ ಬಾಯಿ ತೆರೆದಂದ್ರ ಮುಚ್ಚಲೆ ಅಷ್ಟು ಮನಾರ್ ಚಾಡಿ ಮಂದಿ ಮಾತಾಡೋದು. ನೀನೇ ಅಲ್ಲ ಮಾತಾಡ್ಕೋತ ಕೆಲಸ ಮಾಡಿದ್ರೆ ಕೆಲಸ ಆಗಲ್ಲ ಗಿರಿಜಿ, ಮಾಡ್ ಮಾಡಂತಿ. ಅದ್ರ ಸಲಕ ನಾ ಗಪ್ಪ ಮಾಡ್ಲಾಕತ್ತೀನಿ ಶಾಂತಕ್ಕ. ಏವ ಕೈ ಕೆಲಸ ಮಾಡ್ತದ, ಬಾಯಿಲೆ ಮಾತಾಡ್ರಿ. ನಮಗನು ಯಾರ್ದ್ರೆ ಚಾಡಿ ಕೇಳಿಕರ ಮನ್ಸೇ ಬರಲ್ಲ. ಶಾಂತಕ್ಕ, ಆಕಿ ಬಾಜು ಮನಿ ಕಲ್ಲಿ ಇಲ್ಲ, ಕಲ್ಲಿ ಗಂಡ ನಾಲ್ಕು ತೊಲಿದು ತಾಳಿ ಚೇಂಜ್ ಮಾಡಿಸ್ಕೊಟ್ಟನ ಶಾಂತಕ್ಕ. ಏನು ಚಂದ ಅದ ರೀ ಶಾಂತಕ್ಕ. ಇಂಥ ಪಿರೇ ಬಂಗಾರ ಇದ್ರು ಬಿ ನಾಲ್ಕು ತೊಲಿದು ಮಾಡಿಸ್ಕೊಟ್ಟನ ನೋಡಕಿನ ಗಂಡ. ಈಕಿನ ಮ್ಯಾಗ ಎಷ್ಟು ಜೀವ ಇದ್ರೆ ಆಯ್ತು. ನಮ್ಮ ಗಂಡಗಳು ಬಿ ಅವ ಯವ್ವ, ನಾವು ಎಷ್ಟು ಕೆಲಸ ಮಾಡಿದ್ರೇನು ಏನು ಮಾಡಿದ್ರೇನು, ನಮಗೊಂದು ಮಾಸಿ ಇಸ್ಕೊಟ್ಟಿದ್ದು ಗೊತ್ತಿಲ್ಲ ನೋಡಿ ಶಾಂತಕ್ಕ. ನನಗರೆ ಅದು ಕೇಳಿ 2 ದಿನ ಆಯ್ತು, ಊಟನೇ ಹೋಗಲ್ಲ ನೋಡಿ ಶಾಂತಕ್ಕ. ನಾಲ್ಕು ತೊಲಿದು ಮಾಡಿಸ್ಕೊಟ್ಟನಂತ ಗಿರ್ಜಿ. ಬಂಗಾರ ಏನು ತುಸ ಕಡಿಮೆ ಅದ ಏನು ಯವ್ವ ರೇಟ? ಅಂದ್ರ ಬಿ ನಾಲ್ಕು ತೊಲಿದು ಮಾಡಿಸ್ಕೊಟ್ಟನ. ಕಲ್ಲಿ ಹಣಿ ಬರ್ ಚಲೋ ಅದಲ್ಲ, ನಾ ಯಾಕಿನ ಬಂದ್ ನಂಗೆ ತೋರ್ಸಿಲಕ್ಕಿ ತೋರ್ಸಾಕಿ. ಹ್ಞೂ ರೇ ಯವ್ವ ಶಾಂತಕ್ಕ, ನಾಲ್ಕು ತೊಲಿದು ಮಾಡಿಸ್ಕೊಟ್ಟನಂತ. ನನ್ನ ಗಂಡಗನ ರಾತ್ರಿ ಒಳಗನ ಜೀವ ತಿಂದೆ ನೋಡ್ಯವ್ವ. ಏನ್ ಮಾಡಿದ್ರು ಬಗ್ಗಲಿಗೆ ನನ್ನ ಗಂಡ ಮಾಡಿಸ್ಕೊಡ್ತೀನಿ ಅಂತ ನನಗೆ ನೋಡು. ನನಗೆ ಸಿಟ್ಟು ಹೆಚ್ಚಾಗಿ ಶಾಂತಕ್ಕ ಇವತ್ತು ಅಡಿಗೆನೇ ಮಾಡಿಟ್ಟು ಬಂದಿಲ್ಲ ನೋಡು. ನಾರ ಹೆಂಗೆ ಬಂದಿ ನೋಡಿ ಶಾಂತಕ್ಕ. ಚಲೋ ಮಾಡಿ ತಗೋ ಗಿರ್ಜಿ, ಹಿಂಗೆ ಮಾಡ್ಬೇಕು ಈ ಗಣಸ್ ಮಕ್ಕಳಿಗೆ. ಎಟ್ ನಾವು ದಂಧೆ ಮಾಡಿದ್ರೇನು ಏಟ್ ಮಾಡಿದ್ರು ನಮ್ಮ ಮಾತು ಕೇಳಲ್ಲ ಅವರು. ಅವ್ರಿಗೆ ಹಿಂಗೆ ಮಾಡ್ಬೇಕು ಅವ್ರಿಗೆ. ನಾನು ಸಂಜೆಗೆ ಹೋಗಿ ಅಡಿಗೆನೂ ಮಾಡಲ್ಲ, ಏನ್ ಬಿ ಇಲ್ಲ. 4 ವರ್ಷ ಹಿಡಿದು ಹೇಳಕತ್ತೀನಿ, ಪಾಟ್ಲಿ ಮಾಡಿಸ್ರಿ ಕೈದಾಗ ಪಾಟ್ಲಿ ಮಾಡಿಸ್ರಿ ಅಂದ್ರ ಜುಪ್ಪನಲ್ಲ ಯಾರ. ಅವ್ರಿಗೆ ಸರಿ ಅಂಗಡಿಗೆ ಹೋಗಿ ಕುಡ್ಲಿಕ್ಕ ರೊಕ್ಕ ಇರ್ತಾವ, ಆದ್ರೆ ನಮಗೆ ಏನಾರ ಮಾಡಿಸ್ಕೊಡ್ಲಿಕ್ಕೆ ರೊಕ್ಕ ಇರಲಿಲ್ಲ ಅವರಿಗೆ. ಇವ್ರಿಗೆ ಹಿಂಗೆ ಮಾಡ್ಬೇಕು. ನಿನ್ನ ಗಂಡ ಏನು ಮಾಡಿಸ್ಕೊಡ್ತೀನಿ ನಾನು ಲತಾ, ನೀ ಸುಮ್ಮನೆ ಕುಂತಿದ್ದಲ್ಲ. ನಿನ್ನ ಗಂಡ ಮಾಡಿಸ್ಕೊಟ್ಟ ಅಂದ್ರೆ ಆಯ್ತು ಏನಾರ ಬಂಗಾರದು, ಅದಕ್ಕೆ ಸುಮ್ಮ ಕೂತಿದ್ದೀನಿ. ಎಲ್ಲಿಂದ ಏವ ಶಾಂತಕ್ಕ, ಎಲ್ಲಿಂದ ಮಾಡಿಸ್ಕೊಡ್ತಾ ನನ್ನ ಗಂಡ? ನಿಮ್ಮ ಗಂಡಗಳನ್ನ ಬೇಕು ತಂದರೆ ಹಾಕ್ತಾರ, ನನ್ನ ಗಂಡ ತಂದನು ಹಾಕಲ್ಲ. ಬೇಗು ಬೆಳಗ ಶರೀರದ ಅಂಗಡಿಗೆ ಇರ್ತಾನ. ನಾನು ಬರೀ ನನ್ನ ಗಂಡ ನನಗೆ ತಂದು ಹಾಕ್ಬೇಕು ಶಾಂತಕ್ಕ. ಬಂಗಾರ ಭಾಳ ದೂರ ಉಳಿತು ಶಾಂತಕ್ಕ. ಆಯ್ತು ರೇವ, ಈ ಊಟ ಟೈಮ್ ಆಗ್ತದ, ಮತ್ತೆ ಊಟ ಮಾಡ್ಬೇಕಾಗ್ತದ. ಪಟ್ ಪಟ್ ಕೆಲಸ ಮಾಡ್ರಿ. ಲತಾ, ನೀ ಕಡೆ ಹಿಂದೆ ಬಾ, ಅಲ್ಲೇ ಕುಂತಿದ್ದಲ್ಲ. ಬಡ ಬಡ ಜರ ಕೈ ಆಡಿಸ್ರಿ ರೇವ, ಬಡ ಬಡ ಆಗ್ತದ ಕೆಲಸ. ಶಾಂತಕ್ಕ, ಮತ್ತೆ ಹಿಂದೆ ಹೋಲಿ, ನಾ ಈ ಕಡೆಯಿಂದ ಲೈನ್ ತೊಗೊಂಬರ್ತೀನಿ ಅಂತ, ನೀವು ಆ ಕಡೆಯಿಂದ ತೊಗೊಂಬರ್ರಿ. ಬರ ಬರ ಆಗ್ತದ. ಊಟ ಟೈಮ್ ಆಗದಕ್ಕ ಇದು ಲೈನ್ ಮುಗಿಯಕ್ಕ ಬರ ಬರ ಆಗ್ತದ ಶಾಂತಕ್ಕ. ಆ ಕಡೆಯಿಂದ ಅದ್ರ ಕಜ್ಜಿ ಬಿಚ್ಚಿ ಆಗ್ತದ. ಏವ, ನಾ ಇಲ್ಲಿಂದ ಬರ್ತೀನಿ ತಗೋ. ಆಯ್ತು ಲತಾ, ಹಂಗೆ ಮಾಡಂತ.